ಕರಾವಳಿ ಸೇವಾ ಪ್ರತಿಷ್ಠಾನ ಸುರತ್ಕಲ್ ಮಂಗಳೂರು ದೀಪಾವಳಿ ಸಂಭ್ರಮ 2025ರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇರುವಂತಹ ನಮ್ಮ ಕರಾವಳಿ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಭರತ್ರಾಜ್ ಕೃಷ್ಣಾಪುರ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿರುವಂತಹ ಮಂಗಳೂರು ಮಹಾನಗರ ಪಾಲಿಕೆಯ ನಿಕಟಪೂರ್ವ ಕಾರ್ಪೊರೇಟರ್ ಆದಂತಹ ವರುಣ್ ಚೌಟ ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಟ್ರಸ್ಟಿನ ಸದಸ್ಯರಾದಂಥ ಟ್ರಸ್ಟಿಯಾದಂಥ ಪುಷ್ಪರಾಜ್ ಪುತ್ರನು ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ನನ್ನ ಎಲ್ಲ ಪ್ರೀತಿಯ ಮಾಧ್ಯಮದ ಮಿತ್ರರಿಗೆ ಕೂಡ ಸ್ವಾಗತವನ್ನು ಬಯಸಿದ್ದೇನೆ.
ನಮ್ಮ ಕರಾವಳಿ ಸೇವಾ ಪ್ರತಿಷ್ಠಾನದ ಟ್ರಸ್ಟಿಯಾಗಿರುವಂಥ ಪುಷ್ಪರಾಜ್ ಮುಕ್ತಾರವನ್ನು ಕೂಡ ಸ್ವಾಗತಿಸುತ್ತಾ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರುವಂಥ ಡಾಕ್ಟರ್ ವೈ. ಭರತ್ ಶೆಟ್ಟಿ ಅವರ ಸಹಕಾರ ಹಾಗೂ ನೇತೃತ್ವದಲ್ಲಿ ಕಳೆದ 4 ವರ್ಷಗಳಿಂದ ಸುರತ್ಕಲ್ನಲ್ಲಿ ದೀಪಾವಳಿ ಸಂಭ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಿದ್ದೇವೆ. ಈ ಬಾರಿ ಕರಾವಳಿ ಸೇವಾ ಪ್ರತಿಷ್ಠಾನದ ದೀಪಾವಳಿ ಸಂಭ್ರಮ 5ನೇ ವರ್ಷ ಸಂಭ್ರಮ. ನಮ್ಮ ನೆಚ್ಚಿನ ಶಾಸಕರಾದಂಥ ಡಾಕ್ಟರ್ ವೈ. ಭರತ್ ಶೆಟ್ಟಿ ಅವರ ಮಾರ್ಗದರ್ಶನದೊಂದಿಗೆ ಒಂದು ಹೊಸ ಯುವಕರ ತಂಡ ಈ ಭಾಗದಲ್ಲಿ ದೀಪಾವಳಿ ಸಂಭ್ರಮವನ್ನು ಎಲ್ಲರೂ ಒಂದಾಗಿ ಆಚರಿಸಬೇಕು ಎಂಬ ಒಂದು ಭಾವನೆ ಇಟ್ಕೊಂಡು ನಾವು ವಿಶೇಷವಾಗಿ ದೀಪಾವಳಿ ಸಂಭ್ರಮ ಕಾರ್ಯಕ್ರಮವನ್ನು ಸುರತ್ಕಲ್ನಲ್ಲಿ ಆಚರಣೆ ಮಾಡ್ತಿದ್ದೇವೆ. ವಿಶೇಷವಾಗಿ ಇದೇ ಬರುವ 19ನೇ ತಾರೀಕಿನಂದು ಬೆಳಿಗ್ಗೆ 8ರಿಂದ ಕರ್ನಾಟಕ ಸೇವಾ ವೃಂದದಲ್ಲಿ ಅಂತರ್ಜಿಲ್ಲಾ ಮಟ್ಟದ ಎರಡು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಭಜನಾ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೇವೆ. ಬೆಳಿಗ್ಗೆ 8:30ಕ್ಕೆ ಉದ್ಘಾಟನೆ ಆದ ನಂತರ ಮಕ್ಕಳ 16 ವರ್ಷದ ಕೆಳಗಿನ ಮಕ್ಕಳ ಕುಣಿತ ಭಜನಾ ಸ್ಪರ್ಧೆ, ಅದರಲ್ಲಿ 2 ಜಿಲ್ಲೆಗಳಿಂದ ಒಟ್ಟು 12ರಿಂದ 15 ತಂಡಗಳು ಭಾಗವಹಿಸುತ್ತದೆ. ಅದರ ನಂತರ 16 ವರ್ಷದ ಮೇಲ್ಪಟ್ಟ ಮುಕ್ತ ವಿಭಾಗದಲ್ಲಿ ಅಂತರ್ಜಿಲ್ಲಾ ಮಟ್ಟದ ಕುಣಿತ ಭಜನಾ ಸ್ಪರ್ಧೆ. ಅದಾದ ನಂತರ ಇದೇ ಮೊದಲ ಬಾರಿಗೆ ಸಾಂಪ್ರದಾಯಿಕ ವಿಭಾಗದಲ್ಲಿ ಭಜನಾ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿದ್ದೇವೆ. ಆ ಭಜನೆ ಸ್ಪರ್ಧೆಯಲ್ಲಿ 2 ಜಿಲ್ಲೆಗಳ ಶ್ರೇಷ್ಠ ತಂಡಗಳು, ಅಂದರೆ ಉತ್ತಮ ತಂಡಗಳು ಅದರಲ್ಲಿ ಭಾಗವಹಿಸುತ್ತಿದೆ. 10ರಿಂದ 15 ತಂಡಗಳು ಈಗಾಗಲೇ ನೋಂದಣಿಯನ್ನು ಮಾಡಿದೆ. ಒಟ್ಟು ಭಜನಾ ಸ್ಪರ್ಧೆಗಳು ಈ ರೀತಿಯಾಗಿ ಜರುಗ್ತದೆ. ಅದರ ಮೊದಲು ಬೆಳಗ್ಗೆ 11 ಗಂಟೆಯ ಹೊತ್ತಿಗೆ ನಮ್ಮ ಏನು ಮಂಗಳೂರಿನ ತುಳುನಾಡಿನ ಎಲ್ಲ ಯುವಕರು ಏನು ನಮ್ಮ ತುಳು ಲಿಪಿಯನ್ನು ಕಲಿಬೇಕು, ಅದರ ಮೂಲಕ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸಬೇಕು ಎಂಬ ನಿಟ್ಟಿನಲ್ಲಿ ತುಳುನಾಡ ಲಿಪಿಯನ್ನು ಕಲಿಯುವ ಮೂಲಕ ಅದರ ಒಂದು ಕ್ಲಾಸ್ ರೂಮ್ ಮಾಡಿಕೊಂಡು ಕಲಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಬಂದಂಥ ಎಲ್ಲ ಸಾರ್ವಜನಿಕರಿಗೆ ಅಲ್ಲಿ ಬಂದು ತುಳು ಲಿಪಿಯನ್ನು ಕಲಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ನಮ್ಮ ಜೈ ತುಳುನಾಡು ಸಂಸ್ಥೆ ನಮ್ಮೊಟ್ಟಿಗೆ ಸಹಕಾರವನ್ನು ನೀಡುತ್ತಿದೆ. ಅವರು ಕೂಡ ಅಲ್ಲಿ ಬಂದು ಆ ಒಂದು ಒಟ್ಟು ಕರಾವಳಿ ಸೇವಾ ಪ್ರತಿಷ್ಠಾನದ ಈ ಒಂದು ವೇದಿಕೆಯಲ್ಲಿ ಬಂದಂಥ ಎಲ್ಲರಿಗೂ ಕೂಡ ತುಳು ಲಿಪಿ ಕಲಿಯುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾವು ಗೂಡುದೀಪಕ್ಕೆ ವಿಶೇಷವಾದಂಥ ಪ್ರಾಧಾನ್ಯತೆ ಕೊಡ್ತೇವೆ. ಹಾಗಾಗಿ ಸಾಂಪ್ರದಾಯಿಕ ವಿಭಾಗದ ಗೂಡುದೀಪ ಸ್ಪರ್ಧೆ ಇದೇ ಮೊಟ್ಟ ಮೊದಲ ಬಾರಿಗೆ ಆಧುನಿಕ ವಿಭಾಗದಲ್ಲಿ ಕೂಡ ಗೂಡುದೀಪ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೇವೆ. ಅದರಲ್ಲಿ ಕೂಡ 3:30ರಿಂದ ಆ ಒಂದು ಗೂಡುದೀಪ ಸ್ಪರ್ಧೆ ನಡೆಯಲಿದೆ. ಒಟ್ಟಾರೆಯಾಗಿ 19ನೇ ತಾರೀಕಿನಲ್ಲಿ ಕರ್ನಾಟಕ ಸೇವಾ ವೃಂದದ ಏನು ನಮ್ಮ ಸೇವಾ ವೃಂದದ ವೇದಿಕೆ ಉಂಟು, ಅಲ್ಲಿ ಈ ಎಲ್ಲ ಕಾರ್ಯಕ್ರಮ ನಡೆಯಲಿದೆ. ಇದಾದ ನಂತರ ಸಮಾರೋಪ ಸಮಾರಂಭದಲ್ಲಿ ನಮ್ಮ ನೆಚ್ಚಿನ ಶಾಸಕರು, ಉದ್ಘಾಟನಾ ಸಮಾರಂಭದಲ್ಲಿ ನೆಚ್ಚಿನ ಶಾಸಕರಾದಂಥ ಡಾಕ್ಟರ್ ಭರತ್ ಶೆಟ್ಟಿ ಅವರ ಒಟ್ಟು ನೇತೃತ್ವ, ಅವರ ಮಾರ್ಗದರ್ಶನ, ಅದರೊಂದಿಗೆ ಏನು ಅವರ ಒಂದು ಕಲ್ಪನೆ ಉಂಟು, ಅದಕ್ಕೆ ಪೂರಕವಾಗಿ ದೀಪಾವಳಿಯನ್ನು ಆಚರಿಸಬೇಕು. ಇಡೀ ಸುರತ್ಕಲನ್ನು ನಾವು ದೀಪದಿಂದ ಕಂಗೊಳಿಸುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. 19ರಿಂದ 26ರ ತನಕ 7 ದಿವಸಗಳು ಕೂಡ ಸುರತ್ಕಲ್ನಲ್ಲಿ ಭವ್ಯವಾದಂತಹ ದೀಪಾಲಂಕಾರವನ್ನು ಮಾಡುವ ಮೂಲಕ ವಿಶೇಷವಾಗಿ ನಮ್ಮ ಸುರತ್ಕಲ್ನ ಭಾಗದ ಎಲ್ಲ ಜನರು ಅದನ್ನು ಆಚರಿಸಬೇಕು, ಎಲ್ಲರೂ ಒಂದಾಗಿ ಒಟ್ಟಾಗಿ ಸುರತ್ಕಲ್ನಲ್ಲಿ ಮಾಡಬೇಕೆಂಬ ಕಲ್ಪನೆ ಇಟ್ಕೊಂಡಂತ ಭರತ್ ಶೆಟ್ಟಿಯವರ ಈ ಕಲ್ಪನೆ. ಅದರ ನಂತರ ಅದು 25, 26ಕ್ಕೆ, ಒಂದು ವಾರ ಬಿಟ್ಟು 25, 26ಕ್ಕೆ ವಿಶೇಷವಾಗಿ ನಮ್ಮ ಏನು ತುಳುನಾಡ ಫುಡ್ ಫೇರ್ ಎಂಬ ಏನು ಫುಡ್ ಫೆಸ್ಟಿವಲ್ ಅನ್ನು ಆಯೋಜನೆ ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾದಂಥ ಫುಡ್ಡನ್ನು ಅಂದರೆ ಏನು ನಮ್ಮ ವಿಶೇಷವಾಗಿ ತುಳುನಾಡಿನ ಕಲ್ಪನೆ ಇಟ್ಕೊಂಡು ತುಳುನಾಡಿನಲ್ಲಿ ಮಾಡುವಂಥ ವಿಶೇಷವಾದ ತಿಂಡಿ ತಿನಿಸುಗಳ ಒಂದು ಆಹಾರ ಮೇಳವನ್ನು ಕೂಡ ನಾವು ಮಾಡಿದ್ದೇವೆ. ಅದರಲ್ಲಿ ಕೂಡ 50ರಿಂದ ಒಂದು 100ರವರೆಗೆ ಆ ಒಂದು ಅಂಗಡಿಗಳು ಈಗಾಗಲೇ ಬುಕ್ಕಿಂಗ್ ಅನ್ನು ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಇನ್ನು ಕೂಡ ಅವರಿಗೆ ನಾವು ಕನ್ಫರ್ಮೇಷನ್ ಕೊಡಲಿಲ್ಲ, ಈಗಾಗಲೇ ಅದರ ವ್ಯವಸ್ಥೆ ಕೂಡ ಆಗ್ತಾ ಬಂದಿದೆ. ಆ ದಿನ ಸಂಜೆ ಆ ತುಳುನಾಡಿನ ಏನು ಫುಡ್ ಫೇರ್ ಅನ್ನು ಉದ್ಘಾಟನೆ ಮಾಡುವ ಮೂಲಕ ಗಣ್ಯ ವ್ಯಕ್ತಿಗಳು ಬಂದು ಉದ್ಘಾಟನೆ ಮಾಡಿದ ನಂತರ ಅದಕ್ಕೆ ಚಾಲನೆ ನೀಡಲಿದ್ದೇವೆ. ಅದರ ನಂತರ ಬಂದಂತ ಜನರಿಗೆ ಮನೋರಂಜನೆ ನೀಡಬೇಕೆಂಬ ಕಾರಣದಿಂದ ನಮ್ಮ ವಿಶೇಷವಾದಂಥ ಈ ಹಿಂದೆ ನಮ್ಮ ಫುಡ್ ಫೆಸ್ಟಿವಲ್ನಲ್ಲಿ ಪ್ರಾರಂಭಿಸಿದಂಥ ಬ್ರ್ಯಾಂಡ್ ಎಸ್ಟೆಕ್ಸಿ ಎಂಬ ತಂಡದ ಸಂದೇಶ್ ಬಾಬಣ್ಣ, ಅದೇ ರೀತಿ ತುಳುನಾಡಿನ ಹೆಸರಾಂತ ಗಾಯಕರಾದಂಥ ಸುಪ್ರೀತ್ ಸಫಲಿಗ ಹಾಗೂ ಪಲ್ಲವಿ ಪ್ರಭು ಇವರ ಒಂದು ಒಳ್ಳೆಯ ಸುಗಮ ಸಂಗೀತ ಕೂಡ ಅಂದು ನಡೆಯಲಿದೆ. ತುಳುನಾಡ ಫುಡ್ ಫೇರ್ನಲ್ಲಿ ವಿಶಿಷ್ಟ ವೈವಿಧ್ಯಮಯ ಮನೋರಂಜನೆ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ದೇವೆ. ಅದರ ನಂತರ ಮರುದಿವಸ 26ನೇ ತಾರೀಕು ನಮ್ಮ ಗೋವಿಂದಾಸ್ ಕಾಲೇಜಿನ ವಠಾರದಲ್ಲಿ ದೀಪಾವಳಿ ನೈಟ್ಸ್ ಎಂಬ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಆ ದೀಪಾವಳಿ ನೈಟ್ಸ್ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕದ ಹೆಸರಾಂತ ಗಾಯಕರಾಗಿರುವಂಥ ಹೇಮಂತ್ ಅವರು, ಅದೇ ರೀತಿ ಜಸ್ಕರಣ್ ಸಿಂಗ್, ಹಲವಾರು ವಿದೇಶ ಹಾಗೂ ದೇಶದಲ್ಲಿ ಮಿಂಚುತ್ತಿರುವಂತಹ ಜಸ್ಕರಣ್ ಸಿಂಗ್ ಕೂಡ ಆಗಮಿಸಲಿದ್ದಾರೆ. ಅದರೊಟ್ಟಿಗೆ ನಮ್ಮ ಅನನ್ಯ ಪ್ರಕಾಶ್ ಅವರು ಕೂಡ ಬರಲಿಕ್ಕಿದ್ದಾರೆ. ನಮ್ಮ ತುಳುನಾಡಿನ ಗಾಯಕರಾಗಿರುವಂತಹ ವಿದ್ಯಾ ಸುವರ್ಣ ಅವರು ಕೂಡ ಬರಲಿಕ್ಕಿದ್ದಾರೆ. ಅದರೊಟ್ಟಿಗೆ ಒಂದಷ್ಟು ನಮ್ಮ ಊರಿನ ಮಕ್ಕಳಿಗೆ, ಊರಿನ ಒಂದು ಏನು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಾರೆ ಅಂತವರಿಗೆ ಅಲ್ಲಿ ಒಂದು ನಾವು ಮನೋರಂಜನೆ ಕಾರ್ಯಕ್ರಮಗಳಿಗೆ ಕೂಡ ಅವರಿಗೆ ಒತ್ತು ಕೊಡುವಂತಹ ಕೆಲಸವನ್ನು ಮಾಡ್ತಿದ್ದೇವೆ. ಒಟ್ಟಾಗಿ ಈ ಭಾಗದ ಶಾಸಕರ ಕಲ್ಪನೆಯಂತೆ ದೀಪಾವಳಿ ಸಂಭ್ರಮ ಪ್ರತಿ ಮನೆ ಮನೆಯಲ್ಲೂ ಆಗ್ತದೆ. ಅದೇ ರೀತಿ ಎಲ್ಲರೂ ನಾವು ಸುರತ್ಕಲ್ನಲ್ಲಿ ಆಚರಿಸಬೇಕೆಂಬ ಕಲ್ಪನೆ ಇಟ್ಕೊಂಡು ಒಂದು ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ಫುಡ್ ಫೆಸ್ಟಿನ ಮನೋರಂಜನೆ ಕಾರ್ಯಕ್ರಮ ಗೋವಿಂದಾಸ್ ಕಾಲೇಜಿನಲ್ಲಿ ಒಂದು ಸಂಜೆ 7ರಿಂದ 8ರ ತನಕ ಗೋವಿಂದಾಸ್ ಕಾಲೇಜಿನಲ್ಲಿ ನಡೆಯಲಿದೆ. ಈಗಾಗಲೇ ಹಿಂದಿನ ವರ್ಷದ ಒಂದು ನೋಡುವಾಗ ಒಟ್ಟು ಸುರತ್ಕಲ್ ಭಾಗದ ಎಲ್ಲರೂ, ಸುರತ್ಕಲ್ ಆಗಿರಲಿ, ಮಂಗಳೂರು ಆಗಿರಲಿ, ಈ ಪಕ್ಕದ ಮುಲ್ಕಿ ಆಗಿರಲಿ, ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಅದನ್ನು ಮನೋರಂಜನೆಯನ್ನು ತೆಗೆದುಕೊಂಡಿದ್ದಾರೆ, ಬಂದಿದ್ದಾರೆ, ಭಾಗವಹಿಸಿದ್ದಾರೆ. ಹೊಸ ಹೊಸ ಅಡುಗೆ ತಯಾರಕರು ಕೂಡ ಈ ಫುಡ್ ಫೆಸ್ಟ್ನಿಂದ ಒಂದಷ್ಟು ಹೋಟೆಲ್ಗಳನ್ನು ಕೂಡ ಮಾಡಿ ಮುಂದಿನ ಅವರ ಏನು ವ್ಯಾಪಾರವನ್ನು ಕೂಡ ಈ ಫುಡ್ ಫೆಸ್ಟ್ನಿಂದ ಮಾಡಿಕೊಂಡಿದ್ದಾರೆ.